ಬೆಳಗ್ಗೆ ಎಂಟಕ್ಕೆ ಜಿ ಪಿ ಸಾಬರು ಫೋನ್ ಹಚ್ಚರು ನನಗೆ. ನಾನು ಹೋದೆ ಎಂಟೂವರೆ ಒಂಬತ್ತಕ್ಕೆ ಹಾಗೆ. ಪೂರಾ ಉಸ್ಲಿ ಮಾಡ್ತಾ ಇದ್ದೆ. ಅದು ಒಂದು ಫೋರ್ ತೌಸಂಡ್ ಅಬೋವ್ ಬಿಲ್ ಅದ ಕಮರ್ಷಿಯಲ್ ಅಂದರು. ಆ ಕಮರ್ಷಿಯಲ್ ನೋಡಿದೆ, ಕೊಂಡಿ ಹಾಕಿದಿತ್ತು. ನಂತರ ಅವ್ರ ಮನೆಗೆ ಹೋಗಿ ಕೇಳಿದೆ. ಮನೆಗೆ ಹೋಗಿ ಕೊಟ್ಟರು ಅವ್ರು ಎಂಟು ಹತ್ತು ದಿನದಾಗ ಕಟ್ತೆ ಅಂದರು. ಆಮೇಲೆ ಲಾಸ್ಟ್ ಡೇಟ್ ಅದ ಕಟ್ರಿ ಅಂತ ಮಾತಾಡ್ರು. ಇಲ್ಲ ಯಾರು ಬರ್ತಾರೆ ಬರಲಿ, ನನ್ನ ಬಲ್ಲಿ ರೊಕ್ಕ ಇಲ್ಲ, ನೋಡ ಬರ್ತು ಅಂದರು. ಆನಂತರ ನಾ ಸಾಬೂರ ಹೇಳಿರು, ಅದು ಏರಿಯಲ್ ಡಿಸ್ ಮಾಡಿರಿ, ಆನಂತರ ಅದನ್ನ ಕನೆಕ್ಷನ್ ಕುಳ್ಳ ಬರ್ತವ್ರು ಏನರ ಕೊಟ್ರು ಅಂದರು ಮನೆಯಲ್ಲಿ ಅಂದರು. ಮನೇಲಿ ಕಟ್ ಮಾಡೋದು ಮಾಡಿದ್ರೆ ಅವ ಒಂದು ಹತ್ತು ಹದಿನೈದು ನಿಮಿಷನಾಗ ಬಂದು ಮಾತಾಡಲ್ದೆ ಬೈದು ಫೋನ್ನಾಗ ಬಂದು ಎರಡು ಹೊಡೆದು ನನಗೆ ಕಪಾಳದಾಗೆ ಮತ್ತು ಭುಜದ ಮೇಲೆ. ಆನಂತರ ನಾ ಸಾಬೂರಿಗೆ ಫೋನ್ ಹಚ್ಚಿ ಹೇಳಿ ನಂತರ ಅವ್ರು ಭೀ ಬಂದರು ಒಂದು ಅರ್ಧ ಹದಿನೈದು ನಿಮಿಷ ಅರ್ಧ ಗಂಟೆ ಒಳಗಡೆ. ನಂತರ ಅವ್ರಿಗೆ ಕರ್ ಅವ್ರು ಕರ್ಕೊಂಡು ಬಂದು ಈ ಪೊಲೀಸ್ ಸ್ಟೇಷನ್ಗೆ ದೂರು ಸಲ್ಲಿಸಿದೆವು ನಾವು.
ಯಾವ ಊರಾಗ?
ಇದು ಕೇರೂರು ವಿಲೇಜ್ದಾಗ ಐತ್ರಿ.
ಯಾರು ಹೊಡೆದಾರ ಸರ್?
ಭೀಮ ಭೀಮಣ್ಣ ಅಂತ ಹರ ರೀ, ಭೀಮ ಅಂತ ಜಾಸ್ತಿ ಪ ಹಾಂ, ಏರಿಯಲ್ ಕಟ್ ಮಾಡೀನಿ, ಮೀಟ್ರ್ನಲ್ಲಿ ಕಟ್ ಮಾಡೀನಿ.
ಅದು ಕಟ್ ಮಾಡಿದ ಮೇಲೆ ಇದು ಮಾಡಿದ್ರ ಸರ್?
ಸುಮಾರು ಬಂದು ಹೊಡೆದ ಹೊಡೆದಾನೆ ಅವ, ಮಾತಾಡಿಲ್ಲ ರೀ.
ಅಂದ್ರೆ ಫೋನ್ದಾಗ ಭೀ ನೀವು ಮಾತಾಡಿ ಸರ್?
ಹಾಂ, ಫೋನ್ದಾಗ ಮಾತಾಡ್ದಾನೆ. ಎಲ್ಲಿದ್ದೀರಿ ಅಂದ್ರೆ ನಾ ಇಲ್ಲೇ ರೋಡಿನ ಮೇಲೆ ಇದ್ದೆ ಅಂದ. ನಂತರ ಅವ್ರು ರೋಡಿನ ಮೇಲೆ ಬಂದು ಬೈಕುತ್ತ ಬಂದು ಹೊಡೆದು ನಾವ, ಮಾತಾಡಿಲ್ಲ ನಾ ಆರು ಜನ. ನಮ್ಮ ಸ ನಾನು ಸರಿ ಮತ್ತು ನಮ್ಮ ಹುಷಾರ್ ಸಾಬೂರು ಇದ್ದರು, ಮತ್ತು ಲೈನ್ ಮ್ಯಾನ್ ಇದ್ದರು, ನಮ್ಮ ಜಿ ಪಿ ಸಾಬೂರು ಇದ್ದರು.
ನೀವು ಏನು ಎಫ್ I R ಮಾಡಿ?
ಅರೆ ಅವ ಬಂದು ನನಗೆ ಹೊಡೆದು, ನೀನೇ ಕಟ್ ಮಾಡಿದೆ, ನಂದು ಆರು ವರ್ಷ ಆಯ್ತು ಯಾರು ಕಟ್ ಮಾಡಿಲ್ಲ, ನೀ ಹ್ಯಾಂಗೆ ಕಟ್ ಮಾಡಿದಿ ಅಂತ. ಮನೆಯಲ್ಲಿ ಭೀ ಮೀಟ್ರ್ ಇಲ್ಲ, ಅದು ಡೈರೆಕ್ಟ್ ಅದ. ಮತ್ತು ಆ ಕಮರ್ಷಿಯಲ್ ಚಾರ್ ಹಜಾರ್ ಆಗಿಂದ ಭೀ ಅಲ್ಲಿ ಭೀ ಡೈರೆಕ್ಟ್ ಅದ, ಮೀಟ್ರ್ ಇಲ್ಲ ಅವ್ನ ಬಲ್ಲಿ. ಕಟ್ ಮಾಡ್ರೆ ನೀ ಕಟ್ ಹ್ಯಾಂಗೆ ಮಾಡಿದಿ ಅಂತ ಹೊಡಿತಾನೆ ನಾನು.